ರಾಷ್ಟೊತ್ಥಾನ ಬಳಗದ ವತಿಯಿಂದ ಚಂದ ್ರಶೇಖರ ಆಜಾದ್ ಜೀವನ ಆಧಾರಿತ ಕಾದಂಬರಿ ಅಜೇಯ ಮತ್ತು ವಾಸುದೇವ ಬಲವಂತ ಜೀವನ ಆಧಾರಿತ ಕಾದಂಬರಿ ಅದಮ್ಯ ಕುರಿತು ಉಪನ್ಯಾಸ ಹಾಗೂ ಲೇಖಕ ಡಾಕ್ಟರ್ ಬಾಬು ಕೃಷ್ಣಮೂರ್ತಿಯವರಿಗೆ ಅಭಿನಂದನಾ ಕಾರ್ಯಕ್ರಮವನ್ನು ಆಗಸ್ಟ್ 12ರಂದು ಸಂಜೆ 6 ಗಂಟೆಗೆ ಕುವೆಂಪು ರಂಗಮಂದಿರದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಬಳಗದ ಅಧ್ಯಕ್ಷ ಡಾಕ್ಟರ್ PR Surendra ತಿಳಿಸಿದರು. ಇಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಜೇಯ ಕಾದಂಬರಿಗೆ 50 ವರ್ಷ ಹಾಗೂ ಅದಮ್ಯ ಕಾದಂಬರಿ ಬಿಡುಗಡೆಯಾಗಿ 40 ವರ್ಷಗಳೇ ಕಳೆದಿವೆ. ಈ ಎರಡು ಕೃತಿಗಳು ಇಬ್ಬರು ಸ್ವಾತಂತ್ರ್ಯ ಹೋರಾಟಗಾರರ ಜೀವನಗಾಥೆಯನ್ನು ಕಟ್ಟಿಕೊಡುವಲ್ಲಿ ಯಶಸ್ವಿಯಾಗಿವೆ. ಅಜೇಯ ಕೃತಿ ಬಿಡುಗಡೆಯಾಗುವವರೆಗೂ ಚಂದ ್ರಶೇಖರ ಆಜಾದ್ ಬಗ್ಗೆ ಅಷ್ಟೊಂದು ಮಾಹಿತಿ ಇರಲಿಲ್ಲ. ಕೃತಿ ಬಂದ ಮೇಲೆ ಅನೇಕ ಸಂಗತಿಗಳು ಗೊತ್ತಾಗಿವೆ ಎಂದು ಹೇಳಿದರು.
ಉಪನ್ಯಾಸಗಳನ್ನು ಏರ್ಪಡಿಸ್ಕೊಂಡು ಬರ್ತಾ ಇದೆ. ಬೆಂಗಳೂರಿನಲ್ಲಿರುವ ರಾಷ್ಟ್ರೋತ್ಥಾನ ಪರಿಷತ್ತಿನ ಒಂದು ಅಂಗ ಇದು. ಹಾಗೆಯೇ ಈ ಬಾರಿ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಹಿರಿಯ ಸಾಹಿತಿಗಳಾದ ಶ್ರೀ ಬಾಬು ಕೃಷ್ಣಮೂರ್ತಿ ಅವರು ರಚಿಸಿರುವಂತಹ ಅಜೇಯ ಪುಸ್ತಕಕ್ಕೆ 50 ವರ್ಷಗಳು ಆಯಿತು ಅದು ಪ್ರಕಟಣೆಯಾಗಿ. 1974ರಲ್ಲಿ ಅದರ ಪ್ರಕಟಣೆ ಆಯಿತು. ಈ ಅಜೇಯ ಕಾದಂಬರಿ ಕ್ರಾಂತಿಕಾರಿ ಸ್ವಾತಂತ್ರ್ಯ ಹೋರಾಟಗಾರರಾದ ಚಂದ್ರಶೇಖರ ಆಜಾದನ ಜೀವನವನ್ನು ಕುರಿತಾದ್ದು. ಅದುವರೆಗೆ ಪ್ರಕಟವಾಗದ ಅನೇಕ ಮಾಹಿತಿಗಳನ್ನು ಕ್ರಾಂತಿಕಾರಿ ಹೋರಾಟ, ಭಾರತ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಕ್ರಾಂತಿಕಾರಿ ಹೋರಾಟದ ಮಹತ್ವವನ್ನು ಸಾರಿದಂತಹ ಬಹುದೊಡ್ಡ ಕೃತಿ ಅಜೇಯ. ಅಲ್ಲಿವರೆಗೆ ಕ್ರಾಂತಿಕಾರಿ ಹೋರಾಟದ ಬಗ್ಗೆ ಅನೇಕ ಮಾಹಿತಿಗಳು ಜನಸಾಮಾನ್ಯರಿಗೆ ಲಭ್ಯ ಇರಲಿಲ್ಲ. ಈ ಕಾದಂಬರಿಯ ಮೂಲಕ ಬಾಬು ಕೃಷ್ಣಮೂರ್ತಿಯವರು ಒಂದು ಬಹುದೊಡ್ಡ ಕಾರ್ಯವನ್ನು ಮಾಡಿದರು. ಚಂದ್ರಶೇಖರ್ ಆಜಾದ್ ಮತ್ತು ಅನೇಕ ಇತರ ಕ್ರಾಂತಿಕಾರಿಗಳ ಬದುಕಿನ ಬಗ್ಗೆ, ಅವರ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಅವರ ಕೊಡುಗೆಯ ಬಗ್ಗೆ ಮಹತ್ವವನ್ನು ಬಾಬು ಕೃಷ್ಣಮೂರ್ತಿಯವರು ತಮ್ಮ ಕೃತಿಗಳ ಮೂಲಕ ತಿಳಿಸಿಕೊಟ್ರು. ಅದರಲ್ಲಿ ಮೊದಲನೇ ಸಾಹಿತ್ಯದ ಒಂದು ಏನು ಸೇವೆ ಇದೆ ಅದನ್ನು ಸ್ಮರಿಸಿಕೊಂಡು ಅವರಿಗೆ ಒಂದು ಗೌರವವನ್ನು ಸಲ್ಲಿಸುವ ಒಂದು ಕಾರ್ಯಕ್ರಮವನ್ನು ನಾವು ರಾಷ್ಟ್ರೋತ್ಥಾನ ಬಳಗದ ಪರವಾಗಿ ಶಿವಮೊಗ್ಗದಲ್ಲಿ ನಾಡಿದ್ದು ಆಗಸ್ಟ್ 12 ಸೋಮವಾರ ಸಂಜೆ 6 ಗಂಟೆಗೆ ಇಟ್ಕೊಂಡಿದ್ದೀವಿ.
25ಕ್ಕೂ ಹೆಚ್ಚು ಮರುಮುದ್ರಣಗಳನ್ನು ಕಂಡಂಥ ಕನ್ನಡದಲ್ಲಿ ಒಂದು ಇತಿಹಾಸ ಬರೆದಂಥ ಪುಸ್ತಕ ಅದು. ಬೇರೆ ಭಾರತೀಯ ಯಾವ ಭಾಷೆಯಲ್ಲೂ ಚಂದ್ರಶೇಖರ್ ಆಜಾದ್ ಕುರಿತಾಗಿ ಇಷ್ಟು 700 ಪುಟಗಳಷ್ಟು ಬೃಹತ್ತಾದ ಗ್ರಂಥ ಎಲ್ಲೂ ಪ್ರಕಟ ಆಗಿಲ್ಲ. ಇಂತಹ ಒಂದು ಅಪರೂಪದ ಲೇಖಕ, ಅಪ್ಪಟ ರಾಷ್ಟ್ರೀಯ ಚಿಂತನೆಯ ಲೇಖಕ. ಇಲ್ಲಿಗೆ ಮಾತ್ರ ನಿಲ್ಲಿಲ್ಲ, ಅವರ ಕೆಲಸಗಳು ಅನೇಕ ಅವ್ಯಕ್ತ ಅಪರಿಚಿತ ಕ್ರಾಂತಿಕಾರಿಗಳನ್ನು ಪರಿಚಯಿಸುವಂಥ ನಿಟ್ಟಿನಲ್ಲಿ ಅನೇಕ ಪುಸ್ತಕಗಳನ್ನು ತಂದಿದ್ದಾರೆ. ಯುಗದ್ರಷ್ಟಾರ ಭಗತ್ ಸಿಂಗ್ ಸಹ ಅವರ ಭಗತ್ ಸಿಂಗ್ ಕುರಿತಾಗಿ ಅವರದ ವಿಶೇಷತೆ ಏನು, ಬಾಬು ಕೃಷ್ಣಮೂರ್ತಿಯವರ ವಿಶೇಷತೆ ಏನು ಅಂದರೆ ಆಳವಾದ ಅಧ್ಯಯನ, ಆ ಸಂಬಂಧಪಟ್ಟ ಜಾಗಗಳ ಭೇಟಿ, ಸಂಬಂಧಪಟ್ಟ ವ್ಯಕ್ತಿಗಳ ಜೊತೆ ಸಂದರ್ಶನ. ಹಾಗಾಗಿ ಅವರ ಪುಸ್ತಕಗಳಲ್ಲಿ ಆ ಪ್ರತಿ ಕ್ರಾಂತಿಕಾರಿಯ ಬದುಕಿನ ಸಮಗ್ರವಾದ ಚಿತ್ರಣ ಸಿಗುವಂಥ ಒಂದು ಚಿತ್ರಣ ನಾವು ನೋಡಿದ್ದೀವಿ. ಅಂಥ ಅಪರೂಪದ ಇಳಿವಯಸ್ಸಿನ 80 ವರ್ಷ ಈಗ ಅವರಿಗೆ. ಅವರು ಇವಾಗ ಶಿವಮೊಗ್ಗಕ್ಕೆ ಬರ್ತಾ ಇದ್ದಾರೆ. ಅದು ಆ್ಯಕ್ಚುಲಿ ಬಹಳ ಒಂದು ವಿಶೇಷ ಅಂತ. ಈ ಒಂದು ವಿಷಯವನ್ನು ತಾವೆಲ್ಲರೂ ಹೆಚ್ಚಿನ ರೀತಿಯಲ್ಲಿ ಪ್ರಚಾರ ಮಾಡಿ. ಪಂಪ ಪ್ರಶಸ್ತಿ, ನಾಡಿನ ಶ್ರೇಷ್ಠ ಪ್ರಶಸ್ತಿ ಪಂಪ ಪ್ರಶಸ್ತಿ ಅವರಿಗೆ ಲಭಿಸಿದೆ. ರಾಜ್ಯೋತ್ಸವ ಪ್ರಶಸ್ತಿ, ಅನೇಕ ಪ್ರಶಸ್ತಿಗಳು ಅವರಿಗೆ ದಕ್ಕಿದೆ. ಆ ಉತ್ತರ ಪ್ರದೇಶದ